ಅವ್ರು ಏನೇನೋ ಅನ್ಕೋತಾರೆ, ಒಂದು ಕಾರ್ಯಕ್ರಮಗಳು ಕೊಡ್ಸೋದಾಗಿರ್ಬೋದು, ಮಾಡೋದಾಗಿರ್ಬೋದು. ನನ್ನ ಮೇಲೆ ಅದೇನೋ ಒಂಥರ ಪ್ರೀತಿ ಸರ್, ಅಣ್ಣನ ಪ್ರೀತಿ ಆಗಿರ್ಬೋದು, ಸ್ನೇಹದ ಪ್ರೀತಿ ಆಗಿರ್ಬೋದು, ಒಂದು ದೊಡ್ಡ ಮಟ್ಟದ ಪ್ರೀತಿ ಅವ್ರಿಗೂ ನನಗೂ ಇದೆ ಸರ್. ನಾನು ಅವರ ಏಳಿಗೆನ ಬಯಸ್ತೀನಿ, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಣ್ಣ, ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ನಾನು ಆಶಿಸ್ತೀನಿ. ಅವರು ನನಗೆ ಅದೇ ರೀತಿ ಬೆನ್ನೆಲುಬಾಗಿ ನಿನಗೂ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಇದು ಮಾಡ್ತಾರೆ. ಅದೆಲ್ಲ ಆದಮೇಲೆ ಈ ಲಾಕೆಟ್ ಕೊಟ್ಟ ತಕ್ಷಣನೇ ಎಲ್ಲರೂ ಹೇಳಿದ್ರು ಸಂತು ಪಂತು ಅಂತ ಏನಾದ್ರು ಸಿನಿಮಾ ಮಾಡ್ತಾಯಿದ್ದೀರಂತ. ಖಂಡಿತವಾಗ್ಲೂ ಸಿನಿಮಾ ಬರುತ್ತೆ ಸಂತು ಪಂತು ಅಂತಲೇ. ಅದು ಡಿಸ್ಕಷನ್ ನಡೀತಾ ಇದೆ. ಡಿಸ್ಕಷನ್ ಆಗಿ ಮತ್ತು ಪ್ರೊಡ್ಯೂಸರ್ಸ್ ಎಲ್ಲ ರೆಡಿ ಇದ್ದಾರೆ. ಅದರಲ್ಲಿ ಇನ್ನೊಂದೇನೆಂದರೆ, ಅಣ್ಣ ಅಷ್ಟು ದೊಡ್ಡ ಕ್ಯಾರೆಕ್ಟರ್ನ ಮಾಡ್ತಾರಾ ಇಲ್ವಾ ಅನ್ನೋದೇ ಒಂದು ಅವ್ರು ಹೋಲ್ಡಿಂಗಲ್ಲಿ ಇಟ್ಬಿಟ್ಟಿದ್ದಾರೆ. ಅವ್ರು ಮಾಡ್ತೀನಿ ಅಂದ ತಕ್ಷಣವೇ ಈ ಸಿನಿಮಾ ಸೆಟ್ಟೇ ಇರುತ್ತೆ ಸರ್.
ನೀವು ಗೆಳೆಯ ಹೇಳಿದ್ರೆ ಮಾಡೇ ಮಾಡ್ತಾರಂತ.
ಖಂಡಿತ ಮಾಡ್ತಾರೆ ಸರ್. ಅವ್ರು ಮನೇಲಿ ಯಾವುದೋ ಇಂಟರ್ವ್ಯೂನಲ್ಲಿ ಹೇಳಿದರೆ, ತುಕಾಲಿ ಹೇಳಿದ್ರೆ ನಾನು ಗ್ಯಾರಂಟಿ ಮಾಡ್ತೀನಿ ಅಂತ.
ಹಾಂ,
100% ಮಾಡ್ತಾರೆ ಮೇಡಮ್. ಒಳ್ಳೆ ಅದ್ಭುತ ಕಲಾವಿದರು ಅವರು. ಎಷ್ಟು ಕಾಮಿಡಿ ಟೈಮಿಂಗ್ಸ್ ಇದೆ ಗೊತ್ತಾ ವರ್ತೂರು ನನಗೆ, ಅದ್ಭುತವಾದ ಕಾಮಿಡಿ ಟೈಮಿಂಗ್ಸ್ ಇದೆ. ನೀವು ಬೇಕಾದ್ರೆ bigg boss ಮನೇಲಿ ನೋಡಿರ್ಬೋದು ಕಾಮಿಡಿ ಯಾವ ಥರ ಮಾಡ್ತಾಯಿದ್ರು ಅಂತ.
ಹೌದು.
14ನೇ ತಾರೀಕು ಅವರು ಈ ಒಂದು ಪ್ರೀಮಿಯರ್ ಶೋಗೆ ಬರ್ತಾರೆ. ಅವರು ಪ್ರೀಮಿಯರ್ show ನೋಡೋಕ್ಕೆ ಕರೆಸ್ತಾ ಇದ್ದೀನಿ ಅವ್ರನ್ನ.
Okay okay. So KTM movie premiere ಶೋಗೆ ಬರ್ತಾರಾ?
ಬರ್ತಾರೆ ಅವರು, ಬರ್ತಾರೆ ಬರ್ತಾರೆ ಬರ್ತಾರೆ. ಪ್ರೀಮಿಯರ್ ಶೋ ನೋಡೋಕೆ ಬರ್ತಾವ್ರೆ. ನಾನು ಕೇಳ್ಕೊಂಡಿದ್ದೀನಿ ಎಲ್ಲನೂ ಇದು ಮಾಡಿ. ನನ್ನ ಅಂದರೆ ಈಗ ನನ್ನ ಗೆಳೆಯನ ಸಿನಿಮಾ ಅಂತ ಅವರು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮ್ಮ ಅಣ್ಣಂದು ಏನಾರು ಆದ್ರೆ ನಾವು ಹೋಗಿ ಸಪೋರ್ಟ್ ಮಾಡ್ತೀವಲ್ಲ ಹಂಗೆ ಈ ಸಿನಿಮಾದಲ್ಲಿ ನೀನು ಗೆಲ್ಲಬೇಕು, ನೀನು ಚೆನ್ನಾಗಿ ಆ್ಯಕ್ಟ್ ಮಾಡಿರ್ತೀಯ ಅಂತ ನನಗೆ ಗೊತ್ತು, 100% ಗೆಲ್ಲುತ್ತೆ, ನಮ್ಮ ಕಡೆಯಿಂದನೂ ಸಪೋರ್ಟ್ ಇರುತ್ತೆ ಅಂತ ಸಿಕ್ಕಾಪಟ್ಟೆ ಅವರು ಪ್ರಮೋಷನ್ ಎಲ್ಲ ಮಾಡ್ತಾವ್ರೆ ಸರ್ ಈ KTM ಸಿನಿಮಾಕ್ಕೋಸ್ಕರ.
Super sir. Sir, ಕೊನೆ ಪ್ರಶ್ನೆ,
ಸರ್, ಗಿಚ್ಚಿ ಗಿಲಿ ಗಿಲಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ ಶೋ?
ಸರ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಈಗಾಗಲೇ ಶೂಟಿಂಗ್ ನಡೀತೈತೆ. ಸೊ ನಾನು ಅವ್ರು ಹೇಳಿದರು, ನಾನು 1 ಗಂಟೆ ಅಂತ ಹೇಳಿದೆ, ನೀನು 1 ಗಂಟೆಗೆ ಬರೋ ಗಂಡಲ್ಲ, 5 ಗಂಟೆಗೆ ಬರೋ ಗಂಡು ನೀನು ಹೋದಾಗೆಲ್ಲ ಹಿಂಗೆ ಎಳ್ಕೊಂಡು ಎಳ್ಕೊಂಡೆ ಟೈಮ್ ಹೋಗ್ತೀನಿ ಅಂತ ಅವರು ಇದು ಮಾಡ್ತಾರೆ. ಖಂಡಿತವಾಗ್ಲೂ ಮೇಡಮ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ ಗಿಚ್ಚಿ ಗಿಲಿ ಗಿಲಿ ಅಂತೂ. ಸಾಧು ಸರು, ಕೋಮಲ್ ಸರು, ಶ್ರುತಿ ಮೇಡಮು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡ್ತಿ ಪಕ್ಕದಲ್ಲಿ, ಅಯ್ಯಯ್ಯೋ ಬೇಗ ಅದನ್ನು ಕೇಳಬೇಕಾ, ಕಾಮಿಡಿ ಅಂತೂ ಸಕ್ಕತ್ತಾಗಿದೆ ಮೇಡಮ್. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ ಗಿಚ್ಚಿ ಗಿಲಿ ಗಿಲಿನ. ಹ್ಞೂ
ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ ಇದೀರಲ್ಲ, ಓಕೆ.
ಹಾಂ ಸರ್, ಹಾಂ
ಸೊ varthur santhosh ಅವರ ರೇಸ್ ಆ ಒಂದು ಟೂರ್ನಿಮೆಂಟ್ ಆ ಥರ ಇಕ್ಕಿದ್ದಾರೆ, ಅದಕ್ಕೆ ಹೋಸ್ಟ್ ನೀವೇ ಅಂತಂದು ಎಲ್ಲೋ ಎಲ್ಲೋ ಹೇಳ್ತಾ ಇದ್ರಿ ನೀವು.
ಹ್ಞೂ ಸರ್. ಹೌದು ಸರ್.
ಸೊ ಶೆಡ್ಯೂಲಲ್ಲಿ ಹೆಂಗೆ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ?
ಇಲ್ಲ ಇಲ್ಲ ಸರ್, ಅದೇನೇ ಒಂದು ಶೆಡ್ಯೂಲ್ ಇದ್ರೂ ಅದಕ್ಕೆಲ್ಲ ಬ್ರೇಕ್ ಹಾಕಿ ವರ್ತೂರಣ್ಣನ ರೇಸ್ನ ನಾನೇ ಹೋಸ್ಟ್ ಮಾಡಬೇಕು. ಅದು ಒಳಗಿರುವಾಗಲೇ ಮಾತುಕತೆ. ನಾನು ಹೋಸ್ಟ್ ಮಾಡಿದ್ರೆ ಒಂದು ಕರು ಕೊಡ್ತೀನಿ ಅಂತ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಅದು ನಿನ್ಗೊಂದು ಕರು ಕೊಡ್ತೀನಿ, ನೀನು ಹೋಸ್ಟ್ ಮಾಡ್ಕೊಡ್ಬೇಕು ಅಂತ ಅದು ಕಾಮಿಡಿಯಾಗಿ ಸ್ಟಾರ್ಟ್ ಆಗಿ ಸೀರಿಯಸ್ ಆಗಿ ಈಗ ಈ ಬಾಂಡಿಂಗ್ ದೊಡ್ಡ ಮಟ್ಟಕ್ಕೆ ಬೆಳೆದ್ಮೇಲೆ ನಮ್ಮ ಅಣ್ಣ ಮಾಡ್ತಾಯಿರೋ ರೇಸ್ಗೆ ನಾನೇ ಹೋಸ್ಟು ಸರ್.
Okay,
ಅದೆಂಥ ಕೆಲಸಗಳಿರಲಿ ಅದನ್ನೆಲ್ಲ ಸೈಡ್ಗಿಟ್ಟು ಒಂದು ರೇಸ್ಗೆ ನಾನು ಹೋಸ್ಟಾಗಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅನ್ನೋದೇ ನನ್ನ ಆಸೆ ಸರ್. ವರ್ತೂರಣ್ಣನ ರೇಸು ಗೆದ್ದರೆ ನಾನು ಗೆದ್ದಂಗೆ.
super sir, thank you sir, all the best KTMಗೆ.
Thank you ಎಲ್ರಿಗೂ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು KTM ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳೇ, ದಮ್ಮಯ್ಯ ಅಂತೀನಿ, ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು KTM ಸಿನಿಮಾನ ಗೆಲ್ಲಿಸಿ, ನಮ್ಮ ಅರುಣಣ್ಣನ ಉಳಿಸಿ. ಯಾಕೆಂದರೆ ಪಾಪ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಒಬ್ಬ ನಿರ್ಮಾಪಕರು ಉಳ್ಕೊಂಡ್ರೆ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವಕಾಶ ಆಗುತ್ತೆ, ಇನ್ನಷ್ಟು ಕಲಾವಿದರು ಬೆಳಕಿಗೆ ಬರ್ತಾರೆ. ದಯವಿಟ್ಟು ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಧನ್ಯವಾದಗಳು.
Thank you.
Thank you.